ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣ ಶರಣಾರ್ಥಿ. ವೀಕ್ಷಕರೇ, ನಾವು ಶರಣ ಚರಿತಾಮೃತ ಕಾರ್ಯಕ್ರಮದಲ್ಲಿ ಹಲವಾರು ಗುಪ್ತ ವಚನಕಾರರ ಪರಿಚಯ ಮಾಲಿಕೆಯನ್ನು ಪ್ರಾರಂಭ ಮಾಡಿದ್ದು ನಿಮಗೆಲ್ಲ ತಿಳಿದೇ ಇದೆ. ಮೇಲು ಸ್ತರದಲ್ಲಿರದ ಅಲಕ್ಷಿತವಾಗಿರ್ತಕ್ಕಂಥ ಗುಪ್ತವಾಗಿರುವ ವಚನಕಾರರನ್ನು ಪರಿಚಯ ಮಾಡಿಕೊಡುವ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಹಲವಾರು ಗುಪ್ತ ವಚನಕಾರರ ಪರಿಚಯವನ್ನು ಮಾಡಿಕೊಟ್ಟಿದ್ದೀವಿ. ಇವತ್ತಿನ ಒಂದು ಗುಪ್ತ ವಚನಕಾರರ ಪರಿಚಯ ಮಾಲಿಕೆಯಲ್ಲಿ ಕನ್ನದ ಮಾರಿತಂದೆಯವರ ಪರಿಚಯನ ಮಾಡ್ಕೊಳ್ಳೋಣ. ಮಾರಿತಂದೆ ಅನ್ನೋ ಹೆಸರು ವಚನ ಸಾಹಿತ್ಯದಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥದ್ದು. ಒಂದೇ ಹೆಸರಿನ ಏಳು ವಚನಕಾರರು ನಮ್ಮ ವಚನ ಸಾಹಿತ್ಯದಲ್ಲಿ ಈಗಾಗಲೇ ಆಗಿ ಹೋಗಿದ್ದಾರೆ. ನಗೆಯ ಮಾರಿತಂದೆ, ಅರಿವಿನ ಮಾರಿತಂದೆ, ಕಂಬದ ಮಾರಿತಂದೆ, ಕನ್ನದ ಮಾರಿಗೆ ತಂದೆ, ಸುತ್ತಿಗೆ ಕಾಯಕದ ಮಾರಿತಂದೆ, ಹೀಗೆ ಮಾರಿತಂದೆ ನಾಮಾಂಕಿತ ಏಳು ವಚನಕಾರರನ್ನು ನಾವು ವಚನ ಸಾಹಿತ್ಯದಲ್ಲಿ ಗುರುತಿಸಬಹುದು. ಇವತ್ತಿನ ಈ ಕನ್ನದ ಮಾರಿತಂದೆಯ ಒಂದು ವಿಚಾರಕ್ಕೆ ಬಂದರೆ, ಇವತ್ತಿನ ಗುಪ್ತ ವಚನಕಾರರ ಮಾಲಿಕೆಯ ಕನ್ನದ ಮಾರಿತಂದೆಯ ಪರಿಚಯಕ್ಕೆ ಬಂದರೆ, ಕನ್ನದ ಕನ್ನ ಹಾಕ್ತಕ್ಕಂಥ ಕಾಯಕ ಮಾಡ್ತಕ್ಕಂಥ ಮಾರಿತಂದೆ ಅನ್ನೋ ಅರ್ಥ ಬರುತ್ತೆ. ಕನ್ನ ಹಾಕೋದು ಅಂದರೆ ಕಳ್ಳತನ ಮಾಡೋದು ಅಂತ ಅರ್ಥ ಬರುತ್ತೆ. ಸಾಮಾನ್ಯವಾಗಿ ನೋಡಿ, ಈ ಮಾರಿತಂದೆಯವರ ಒಂಬ ಏಳು ಜನ ಮಾರಿತಂದೆಯವರನ್ನು ಪರಿಚಯ ಮಾಡಬೇಕಾದ್ರೆ ಅವರ ಹೆಸರಿನ ಹಿಂದೆ ಕಾಯಕದ ಪದವನ್ನು ಸೇರಿಕೊಂಡ್ರೆ ಮಾತ್ರ ನಾವು ಅವರ ಒಂದು ವಚನ ಪ್ರತ್ಯೇಕವಾಗಿರ್ತಕ್ಕಂಥ ಇವರದೇ ವಚನ ಅಂತ ಗುರುತಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೆಚ್ಚಿನ ನಾಮಾಂಕಿತಗೊಳ್ಳಿರ್ತಕ್ಕಂಥ ವಚನಕಾರರಲ್ಲಿ ಸಾಮಾನ್ಯವಾಗಿ ಕಾಯಕದ ಒಂದು ವಿಶೇಷಣವನ್ನು ಸೇರಿಸ್ತಕ್ಕಂಥದ್ದು ಕೂಡ ನಮ್ಮಲ್ಲಿ ಪದ್ಧತಿ ಇದೆ. ಹಾಗಾಗಿ ಇಲ್ಲಿ ಕನ್ನದ ಮಾರಿತಂದೆ ಅಂದರೆ ಕಳ್ಳತನ ಮಾಡ್ತಕ್ಕಂಥ ಮಾರಿತಂದೆ. ಇಲ್ಲಿ ನೋಡಿ, ಹಲವಾರು ವಚನಕಾರರು ಕೂಡ ಹಲವಾರು ವಚನ ಸಾಹಿತ್ಯದಲ್ಲಿ ಸಾಮಾನ್ಯರಾಗಿ ಸಾಮಾನ್ಯೋಪಾದಿಯಲ್ಲಿ ಬೇರೆ ಬೇರೆ ಕಾಯಕವನ್ನು ಮಾಡ್ತಕ್ಕಂಥವ್ರು ಕೂಡ BASAVANNAವರ ಒಂದು ಸ್ಫೂರ್ತಿಗೆ, ಒಂದು ಪ್ರಭಾವಕ್ಕೆ ಶರಣನಾಗಿ ಬದಲಾವಣೆ ಆಗ್ತಕ್ಕಂಥ ಒಂದು ಕಾಲಘಟ್ಟ ಅದಾಗಿತ್ತು. ಅಂಥದ್ರಲ್ಲಿ ಈ ಕನ್ನದ ಮಾರಿತಂದೆ ಕಳ್ತಕನ ಕಳ್ತನ ಮಾಡ್ತಕ್ಕಂಥ ಮಾರಿತಂದೆನೂ ಕೂಡ ಆ BASAVANNAವರ ಸಂಪರ್ಕಕ್ಕೆ ಬಂದು ಮುಂದೆ ಆತನೂ ಕೂಡ ನಿಜವಾದಂಥ ಶರಣನಾಗಿ ಬದಲಾವಣೆ ಆಗ್ತಾನೆ. ನೋಡಿ, ಕಳ್ತನ ಮಾಡ್ತಕ್ಕಂಥವ್ರು ಕೂಡ BASAVANNAವರ ಸಂಪರ್ಕಕ್ಕೆ ಬಂದು ಹೇಗೆ ಬದಲಾವಣೆ ಆಗ್ತಾರೆ ಅಂತಕ್ಕಂಥದ್ದೇ ಕನ್ನದ ಮಾರಿತಂದೆಯವರ ಒಟ್ಟು ವಚನಗಳು, ಒತ್ತು ಆತನ ಜೀವನ ಚರಿತ್ರೆಯನ್ನು ನಾವು ಹೇಳ್ತಕ್ಕಂಥದ್ದು. ಇಲ್ಲಿ ಕನ್ನದ ಮಾರಿತಂದೆಯವರ ವಚನಗಳಿಗೆ ಬಂದರೆ ನಮಗೆ ಸಿಕ್ಕಿರೋದು ಬರೀ ಮೂರು ವಚನಗಳು ಮಾತ್ರ. ಇವರ ಅಂಕಿತ ನಾಮ ಮಾರನ ವೈರಿ ಮಾರೇಶ್ವರ ಎಂಬತಕ್ಕಂಥ ಅಂಕಿತ ನಾಮದಿಂದ ಬರೀ ಮೂರೇ ವಚನಗಳು ಸಿಕ್ಕಿದೆ. ಇಲ್ಲಿ ಕನ್ನದ ಮಾರಿತಂದೆ ವಿಶೇಷಣವನ್ನು ನೋಡಿದರೆ ನಿಮಗೆ ಅನಿಸುತ್ತೆ, ಆಗಿನ ಕಾಲದಲ್ಲಿ BASAVANNAವರ ಕಾಲದಲ್ಲಿ ಕಳ್ತನ ಇತ್ತ? ಇಲ್ಲ. ಸಮಾಜದಲ್ಲಿ ಸಾಮಾನ್ಯವಾಗಿ ಈಗಲೂ ಕೂಡ ಆಗಿನ ಕಾಲ ಅಂತಂದಲ್ಲ, ಹಿಂದಿನ ಕಾಲದಿಂದಲೂ ಕೂಡ ಈಗಿನ ಕಾಲಕ್ಕೆ ಮುಂದುವರೆದಂತೆ ಕಳ್ಳತನ ಅಂತಕ್ಕಂಥದ್ದು ಆಗಾಗ ಅಲ್ಲಲ್ಲಿ ಕಂಡು ಬರ್ತಕ್ಕಂಥ ಒಂದು ಕೆಟ್ಟ ಕಾಯಕ ಇದಾಗಿದೆ. ಅಂದರೆ ಇನ್ನೊಬ್ಬರ ಸಂಪತ್ತನ್ನು ದೋಚುವ ಕಾಯಕವನ್ನು ಕೂಡ ಮಾಡ್ತಕ್ಕಂಥವ್ರು ಸಮಾಜದಲ್ಲಿ ಇದ್ದಾರೆ. ಅಂಥವರ ಸಂಪರ್ಕದಲ್ಲಿ ಬಂದು, BASAVANNA ರ ಸಂಪರ್ಕಕ್ಕೆ ಬಂದು ಕನ್ನದ ಮಾರಿ ತಂದೆ ಬದಲಾವಣೆ ಆಗಿರ್ತಕ್ಕಂಥದ್ದು ಮುಂದಿನ ಒಂದು ತನ್ನ ಜೀವನದಲ್ಲಿ ಬಂತಕ್ಕಂಥ ಒಂದು ಬದಲಾವಣೆ. ಇಲ್ಲಿ ಈತನ ಒಂದು ಗುಣ ಹೇಗಿತ್ತು ಅಂತಂದರೆ, ಶ್ರೀಮಂತರ ಮನೆಯಲ್ಲಿ ಕಳ್ಳತನ ಮಾಡ್ತಕ್ಕಂಥ ಗುಣವನ್ನು ಹೊಂದಿದ್ದ. ಯಾಕೆ ಸ ಶ್ರೀಮಂತರ ಸಂಪತ್ತನ್ನು ದೋಚ್ತಾ ಇದ್ದ ಅಂತಂದರೆ, ಹೆಚ್ಚಿನ ಸಂಪತ್ತು ಒಂದೇ ಕಡೆ ಸಂಗ್ರಹ ಆಗಬಾರ್ದು, ಹಾಗಾಗಿ ಇದು ಬೇರೆ ಬೇರೆಯವರಲ್ಲಿ ವಿನಿಯೋಗ ಆಗಬೇಕು. ಹಾಗಾಗಿ ಈತ ಹೆಚ್ಚಾಗಿ ಯಾರ ಮನೆಯಲ್ಲಿ ಸಂಪತ್ತು ಹೆಚ್ಚಿರುತ್ತೋ ಆ ಸಂಪತ್ತನ್ನು ದೋಚತಕ್ಕಂಥ ಕಾಯಕವನ್ನು ಮಾಡ್ತಾ ಇದ್ದ. ಹಾಗಾಗಿ ಇವರನ್ನು ಕನ್ನದ ಮಾರಿ ತಂದೆ ಅಂತಲೂ ಕೂಡ ಕರಿತೀವಿ. ಅಂದರೆ ಈ ಕನ್ನದ ಮಾರಿ ತಂದೆಯ ಕಳ್ಳತನದ ವೃತ್ತಿಯಲ್ಲಿ ಸ್ವಾರ್ಥತೆ ಇರಲಿಲ್ಲ. ಈಗಿನವರು ಮಾಡ್ತಾರೆ ಏನು ಅಂತಂದರೆ, ಮೊಬೈಲಲ್ಲಿ ಒಂದು ಮೆಸೇಜನ್ನು ಕಳಿಸಿಬಿಟ್ಟು ದಯವಿಟ್ಟು ಈ ನಂಬರಿಗೆ ಫೋನ್ಪೇ ಮಾಡಿ, ಇದು ವಿಶೇಷ ತಂತ್ರಜ್ಞಾನದ ಕಳ್ಳರು. ಇನ್ನು ಕೆಲವರು ಏನು ಮಾಡ್ತಾರೆ, ನೇರವಾಗಿ ಹಗಲು ದರೋಡೆ ಮಾಡ್ತಕ್ಕಂಥ ಕಾಯಕಕ್ಕೆ ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ನೇರವಾಗಿ ಕಳ್ಳತನ ಮಾಡೋದಿಲ್ಲ, ಅವರು ಮೋಸದಿಂದ ಮೋಸಗೊಳಿಸಿ ಕಳ್ಳತನ ಮಾಡೋದು, ಮೋಸ ಇನ್ನೊಬ್ಬರನ್ನು ಮೋಸಗೊಳಿಸೋದು ಕೂಡ ಕಳ್ಳತನ ಮಾಡೋದು. ನೋಡಿ, ಇನ್ನೊಬ್ಬರ ಹಣವನ್ನು ದೋಚೋದು ಒಂದು ಕಡೆ ಆದರೆ, ಇನ್ನೊಬ್ಬರ ಬಂಗಾರವನ್ನು ತೆಗೆದುಕೊಳ್ಳೋದು. ಈಗೆಲ್ಲ ತಂತ್ರಜ್ಞಾನ ಭರಿತವಾಗಿರ್ತಕ್ಕಂಥ ಬ್ಯಾಂಕ್ ನಂಬರ್ಗೆ ನಮ್ಮ ಕನ್ನ ಹಾಕಿಬಿಟ್ಟು ಅದನ್ನು ಅಕೌಂಟಿಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು. ಇತ್ತೀ ಇತ್ತೀಚೆಗೆ ಈ ಥರ ಆಧುನಿಕ ಕಳ್ಳರು, ಆಧುನಿಕ ಸುಶಿಕ್ಷಿತ ಕಳ್ಳರು ಅಂತಲೂ ಕೂಡ ಕರಿಬೋದು. ಇಂತಹ ಕಳ್ಳರು ಏನು ಮಾಡ್ತಾರೆ, ತಮ್ಮ ಸ್ವಾರ್ಥಪರತೆಯಿಂದ ಇವನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಸ್ವಾರ್ಥ ನೀವೆಲ್ಲ ನೋಡಿರ್ಬೋದು, ಯಾವುದಾದ್ರೂ ನಿಮ್ಮ ಅಕೌಂಟಿಗೆ ಒಂದು ಲಕ್ಷ ಆಲ್ರೆಡಿ ನಿಮಗೆ ಕಳಿಸಿದೆ, ಕಾಯ್ತಾ ಇದ್ದೀವಿ, ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಡಿ ಅಂತ. ಇವೆಲ್ಲ ಏನು ಮಾಡ್ತಿದ್ರು ಅಂದರೆ ಆಧುನಿಕ ಕಳ್ಳತನದ ತಂತ್ರಜ್ಞಾನ. ಇನ್ನು ಕೆಲವರು ಏನು ಮಾಡ್ತಾರೆ, ಎ ಟಿ ಎಮ್ಗೆ ದರೋಡೆ ಮಾಡ್ತಾರೆ. ಮುಖ್ಯವಾಗಿ ಇವತ್ತು ಯಾರ ಮನೆಗೂ ಹೋಗ್ಬಿಟ್ಟು ಒಂದು ಹಾರೆಯನ್ನು ತೆಗೆದು ಗೋಡೆಯನ್ನು ಬೀಳಿಸಿ ಕನ್ನವನ್ನು ಹಾಕಿ ಮಾಡ್ತಕ್ಕಂಥದ್ದು ಸ್ವಲ್ಪ ಕಡಿಮೆ, ಯಾಕಂದರೆ ಸಿಕ್ಬಿದ್ರೆ ಜೈಲು ಅಂತ ಗೊತ್ತು. ಹಾಗಾಗಿ ಆಧುನಿಕ ತಂತ್ರಜ್ಞಾನದಿಂದ ಕಳ್ಳತನ ಮಾಡ್ತಕ್ಕಂಥ ಒಂದು ವಿಶೇಷತೆ ಈಗಿನ ಕಾಲಘಟ್ಟದಲ್ಲಿ ಕಾಣ್ಬೋದು. ಆದರೆ ಕನ್ನದ ಮಾರಿ ತಂದೆಯವರು ಮಾಡ್ತಕ್ಕಂಥ ಕಳ್ಳತನ ಇದೆಯಲ್ಲ, ಅದು ವಿಶೇಷತೆಯಿಂದ ಕೂಡಿತ್ತು. ನೋಡಿದರೆ ಅದ್ರ ಹಿಂದೆ ಸ್ವಾರ್ಥನೂ ಕೂಡ ಇರಲಿಲ್ಲ, ದುರುದ್ದೇಶವೂ ಕೂಡ ಇರಲಿಲ್ಲ. ಶ್ರೀಮಂತರನ್ನು ಯಾಕಂದರೆ ಒಂದೇ ಕಡೆ ಹಣ ಸಂಪತ್ತನ್ನು ಅದನ್ನು ಮತ್ತೆ ಉತ್ತಮ ಕಾಯಕಕ್ಕೂ ಕೂಡ ಉಪಯೋಗಿಸ್ತಾ ಇದ್ರು ಅಂತಕ್ಕಂಥದ್ದು ಕೂಡ ನಮ್ಮ ಸಂಶೋಧನಾಕಾರರು ಕಂಡಿರ್ತಕ್ಕಂಥ ಒಂದು ಸಾಮಾನ್ಯ ಅಂಶ ಇದಾಗಿದೆ. ಹಾಗಾಗಿ ಸಂಪತ್ತನ್ನು ಬಚ್ಚಿಡಬಾರ್ದು, ಸಂಪತ್ತನ್ನು ತಾನೇ ಇದ್ರ ಬಗ್ಗೆ ಬೇರೆಯವರಿಗೆ ದಾನ ಮಾಡಬೇಕು, ಬಚ್ಚಿಟ್ಟಿರ್ತಕ್ಕಂಥ ಸಂಪತ್ತನ್ನು ದಾನ ಮಾಡಿ ಸದ್ವಿನಿಯೋಗಕ್ಕೆ ಬಳಸ್ತಕ್ಕಂಥ ಕಾಯಕವನ್ನು ಈ ಕನ್ನದ ಮಾರಿ ತಂದೆಯವರು ಮಾಡ್ತಾಯಿದ್ರು. ಇಲ್ಲಿ ಏನು ಅಂತಂದರೆ, ಒಂದು ಸಂಪತ್ತನ್ನು ಬಚ್ಚಿಡೋದು ಕೂಡ ಒಂದು ಒಂದು ಸಾಮಾಜಿಕ ವಿಘಟನೆ, ಇದು ಕೂಡ ಒಂದು ಒಳ್ಳೆಯ ಕೃತ್ಯ ಅಲ್ಲ. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಅಕ್ಕಿಯೊಂದಗುಳ ನಾಳೆಗೆಂದು ಇಡಲಾರೆ. ಸತ್ಯಕ್ಕನವರ ವಚನಗಳು ಕೂಡ ಹೇಳ್ತಾರೆ, ಅಂದರೆ ಮುಂದಿನ ಸತ್ಯ ಅಕ್ಕಿಯೊಳೊಂದಗಳನ್ನು ಬಚ್ಚಿಡುವುದಾರೆ ನಿಮ್ಮ ನಿಮ್ಮ ಪ್ರಮಥರಾಣೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳ್ತಾ ಹೋಗ್ತಾರೆ. ಇಲ್ಲಿ ನಾಳೆಗೆ ಅಂತ ಬಚ್ಚಿರ್ತಕ್ಕಂಥ ಈ ಸಂಪತ್ತಿದೆಯಲ್ಲ, ಇದು ಕೂಡ ಮುಖ್ಯವಾಗಿ ದ್ರೋಹಭರಿತವಾಗಿರ್ತಕ್ಕಂಥದ್ದು. ಈ ಸಂಪತ್ತನ್ನು ಬಚ್ಚಿರ್ತಕ್ಕಂಥ ಕಾರಣ ಅಂದರೆ ಮನುಷ್ಯನಿಗೆ ಎಷ್ಟು ಬೇಕೋ ಅಷ್ಟು ಸಂಪತ್ತನ್ನು ಮಾತ್ರ ಇಟ್ಕೊಂಡು ನಾಳೆಗೆಂದು ಬಚ್ಚಿಕೊಳ್ಳ. ಇವತ್ತು ಯಾವ ಪ್ರಾಣಿ ಪಕ್ಷಿಗಳು ಕೂಡ ನಾಳೆಗೆ ಅಂತ ಬಚ್ಚಿಟ್ಟು ಸಂಪತ್ತನ್ನು ಕ್ರೋಢೀಕರಣ ಮಾಡ್ತಕ್ಕಂಥದ್ದು ಯಾವ ಒಂದು ಪ್ರಾಣಿ ಪಕ್ಷಿಗಳಲ್ಲಿ ಕಂಡುಬರುತ್ತೆ. ಗುಬ್ಬಚ್ಚಿಗೆ ನೀವು ಎಷ್ಟು ನೋಡಿ, ಬೆಳಗ್ಗೆ ಗೂಡು ಬಿಟ್ಟು ಹಾರು ಹೋಗಿರ್ತಕ್ಕಂಥ ಹಕ್ಕಿಗಳು ಏನು ಮಾಡ್ತವೆ, ಧನ್ ಧಾನ್ಯದ ರಾಶಿಯನ್ನು ಕಂಡರೂ ಕೂಡ ಅದು ನಾಳೆಗೆ ಬೇಕು ಅಂತಂದು ಬಚ್ಚಿಡೋದಿಲ್ಲ. ತನಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆಯನ್ನು ಹೊರ್ಕೊಂಡು ಮತ್ತೆ ಗೂಡನ್ನು ಸೇರ್ತಕ್ಕಂಥದ್ದು. ಇವತ್ತೇನಾದರೂ ಸಂಪತ್ತನ್ನು ಬಚ್ಚಿಟ್ಟು ನನಗೆ ಬೇಕು, ನನ್ನ ಮಕ್ಕಳಿಗೆ ಬೇಕು, ಮೊಮ್ಮಕ್ಕಳಿಗೆ ಬೇಕು ಅಂತಕ್ಕಂಥ ಏನಾದರೂ ಬಚ್ಚಿಡ್ತಕ್ಕಂಥ ಗುಣ ಏನಾದರೂ ಇದೆ, ಅದು ಮನುಷ್ಯನಿಗೆ ಮಾತ್ರ. ಅಂಥ ದುರಾಸೆ ಮನುಷ್ಯನ ಈ ಗುಣವನ್ನು ಶರಣ ಶರಣರು ಅದನ್ನು ತಿರಸ್ಕಾರ ಮಾಡ್ತಾರೆ. ಹಾಗಾಗಿ ಈ ಹಂಚಿ ತಿನ್ನುವ ಪರಿಪಾಠವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಈ ಕನ್ನದ ಮಾರಿ ತಂದೆಯವರು ಕೂಡ ಸಂಪತ್ತನ್ನು ಕಳ್ಳತನ ಮಾಡಿಬಿಟ್ಟು ಅದನ್ನು ಸದ್ವಿನಿಯೋಗಕ್ಕೆ, ಒಳ್ಳೆಯ ಕಾರ್ಯಕ್ಕೆ ಮಾಡ್ತಾ ಇದ್ದ, ಅದನ್ನು ಶರಣರಿಗೋ ಅಥವಾ ದಾಸೋಹಕ್ಕೋ ಬೆಳೆಸ್ತಾ ಇದ್ದ ಅಂತಕ್ಕಂಥ ಅಂಶ ಕೂಡ ನಮಗೆ ಕಂಡು ಬರ್ತಾ. ಹಾಗಾಗಿ ಉಳ್ಳವರ ಮನೆಗೆ ಕನ್ನ ಹಾಕಿ ಸಿಕ್ಕಿರ್ತಕ್ಕಂಥ ಹಣವನ್ನು ದೋಚಿಕೊಂಡು ಇಲ್ಲದವರಿಗೆ ನೀಡ್ತಕ್ಕಂಥ ಕಾಯಕ ಮಾಡ್ತಕ್ಕಂಥ ಕನ್ನದ ಮಾರಿ ತಂದೆಯ ಒಂದು ಕಾಯಕ ಇಂದಿನ ಒಂದು ಕಳ್ಳರಿಗೆ ಅದು ಮಾದರಿಯಾಗಿ ನಿಲ್ತಕ್ಕಂಥದ್ದು ಇವತ್ತು. ಯಾಕಂದರೆ ಕಳ್ಳತನ ಮಾಡ್ತಕ್ಕಂಥವ್ರು ಯಾರೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಮಾಡೋದಿಲ್ಲ. ಲಕ್ಷ ಲಕ್ಷ ದೋಚ್ತಕ್ಕಂಥ ತಂತ್ರಜ್ಞಾನ ಆಧಾರಿತವಾಗಿ ನಮ್ಮ ಅಕೌಂಟಿನಲ್ಲಿರ್ತಕ್ಕಂಥ ಹಣವನ್ನು ದೋಚ್ತಕ್ಕಂಥ ಈ ಕಳ್ಳರು ಯಾವತ್ತೂ ಕೂಡ ತನ್ನ ಒಳ್ಳೆ ಕೆಲಸಕ್ಕೆ ಇದನ್ನು ಉಪಯೋಗಿಸ್ಕೊಳ್ಳಲ್ಲ. ಹಾಗಾಗಿ ಕನ್ನದ ಮಾರಿ ಆಗಿನ ಕಳ್ಳತನಕ್ಕೂ ಈಗಿನ ಕಳ್ಳತನಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಹಾಗಾಗಿ ಕನ್ನದ ಮಾರಿ ತಂದೆ ಏನು ಮಾಡ್ತಾ ಇದ್ದ, ಕನ್ನ ಹಾಕಿಬಿಟ್ಟು ಕಳ್ಳತನ ಮಾಡ್ತಾ ಇದ್ದ. ಆದರೆ ಅದನ್ನು ಒಂದು ಬಡವರಿಗೆ ಸದ್ವಿನಿಯೋಗಕ್ಕೆ ಬಳಸ್ತಾ ಇದ್ದ, ಇಲ್ಲದವರಿಗೆ ಕೊಡ್ತಾ ಇದ್ದ. ಇದು ಅವನ ಕಾಯಕವಾಗಿತ್ತು. ಏನೋ ಗೊತ್ತಿಲ್ಲ, ಅವನಿಗೆ ಆ ಕಾಯಕದಲ್ಲಿ ತೃಪ್ತಿ ಸಿಗ್ತಾ ಇತ್ತು ಏನೋ ಗೊತ್ತಿಲ್ಲ. ಈತನು ಕೂಡ ಹನ್ನೆರಡನೇ ಶತಮಾನದಲ್ಲಿದ್ದವನು. ಮತ್ತು ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿ ಕೂಡ ಈ ಕನ್ನದ ಮಾರಿ ತಂದೆಯವರ ಒಂದು ಪರಿಚಯ, ಅಂದರೆ ಈ ಈ ಒಂದು ವಿಚಾರ ಕೂಡ, ಈ ಕಥೆಗಳು ಕೂಡ ಅವನಲ್ಲಿ ಇದೆ. ಹಾಗಾಗಿ ಇಲ್ಲಿ ಕನ್ನದ ಮಾರಿ ತಂದೆ ಎಲ್ಲಿ ಅವನು, ಇವನು ಕಲ್ಯಾಣಕ್ಕೆ ಹೇಗೆ ಬಂದ, ಬಸವಣ್ಣನವರ ಸಂಪರ್ಕ ಹೇಗಾಗಿತ್ತು, ಇವನ ಜೀವನ ವೃತ್ತಾಂತ ಎಂತಹದ್ದು, ಹುಟ್ಟಿದ ಸ್ಥಳ ಯಾವುದು, ಇವ್ಯಾವುದರ ಪರಿಚಯವನ್ನು ಕೂಡ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ಕಿಲ್ಲ. ಹಾಗಾಗಿ ಬಸವಣ್ಣನವರ ಸಂಪರ್ಕಕ್ಕೆ ಬಂದಾಗ ಮುಂದೆ ಬದಲಾವಣೆ ಆಗ್ತಾನೆ. ಈ ಎಲ್ಲ ಯಾವುದೇ ಗ್ರಂಥದಲ್ಲಿ ಕೂಡ ಈತನ ಒಂದು ಪೂರ್ವಪರ ಜೀವನ ವೃತ್ತಾಂತಗಳು ಎಲ್ಲೂ ಕೂಡ ಇಲ್ಲ. ಮತ್ತು ಆತನು ಕೂಡ ತನ್ನ ವಚನಗಳಲ್ಲಿ ಎಲ್ಲೂ ಕೂಡ ಇದನ್ನು ಸ್ಮರಣೆ ಮಾಡಿಕೊಳ್ಳಿಲ್ಲ. ಹಾಗಾಗಿ ಇವರ ವೈಯಕ್ತಿಕ ಜೀವನದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ನಮಗೆ ಸಿಕ್ಕಿಲ್ಲ. ಆಮೇಲೆ ಈತ ಶ್ರೀಮಂತರ ಮನೆಗೆ ಕಳ್ಳತನ ಮಾಡ್ತಾ ಇದ್ದ. ಕಳ್ಳತನ ಮಾಡಿ ಕಳ್ಳತನ ಮಾಡಿ ಅದನ್ನು ಇಲ್ಲದವ್ರಿಗೆ ಕೊಡ್ತಾ ಇದ್ದ. ಇದು ಈತನ ಕಾಯ. ಒಮ್ಮೆ ಏನು ಮಾಡ್ತಾರೆ, ಈ ಕನ್ನದ ಮಾರಿ ತಂದೆ ಬಿಜ್ಜಳ ಸ್ವತಃ ಆಗಿನ ಕಾಲದ ರಾಜನಾಗಿರ್ತಕ್ಕಂಥ, ಕಲ್ಯಾಣದ ರಾಜನಾಗಿರ್ತಕ್ಕಂಥ ಬಿಜ್ಜಳನ ಒಂದು ಅರಮನೆಗೆ ಕನ್ನವನ್ನು ಹಾಕ್ತಾನೆ. ಅರಮನೆಗೆ ಅರಮನೆ ಅಂತಂದರೆ ಸಾಮಾನ್ಯವಾಗಿ ಭದ್ರತೆ ಜಾಸ್ತಿ ಆಗಿರುತ್ತೆ. ಒಬ್ಬ ರಾಜ, ರಾಜನ ಮನೆಯಲ್ಲಿರ್ತಕ್ಕಂಥ ಸಂಪತ್ತು, ಬೆಳ್ಳಿ ಬಂಗಾರ, ವೈಭವೋಪೇರಿತವಾಗಿರ್ತಕ್ಕಂಥ ಆ ಅರಮನೆಯಲ್ಲಿ ಹೇಗೆ ಸಂಪತ್ತಿರುತ್ತೋ ಅಷ್ಟೇ ಭದ್ರತೆಯೂ ಕೂಡ ಇರುತ್ತೆ. ಹೀಗೆ ಕಳ್ಳತನ ಮಾಡಬೇಕಾದ್ರೆ ಬಿಜ್ಜಳರ ಸೈನಿಕರ ಕೈಗೆ ಸಿಕ್ಕಿ ಆತ ಸೆರೆ ಆಗ್ತಾನೆ. ಕೊನೆಗೆ ಬಿಜ್ಜಳ ವಿಚಾರ ಮಾಡಿದಾಗ ಈತ ಕಳ್ಳತನ ಮಾಡೋಕ್ಕೆ ಬಂದಿದ್ದ, ಇಲ್ಲಿನ ಸಂಪತ್ತನ್ನು ಕದಿಯೋಕ್ಕೆ ಬಂದಿದ್ದ ಅಂತ ಗೊತ್ತಾಗ ಅವನಿಗೆ ಶೂಲಕ್ಕೇರುವ ಕೇರಿಸುವ ಶಿಕ್ಷೆಯನ್ನು ಕೊಡ್ತಾರೆ. ಕೊನೆಗೆ ಏನು ಮಾಡ್ತಾರೆ, ಆತ ಹೇಳ್ತಾನೆ, ನಾನು ಬಡತನ, ನಾನು ಕಳ್ಳತನ ಮಾಡಿದರೂ ಕೂಡ ಅದನ್ನು ಬಡವರಿಗೆ ಹಂಚ್ತಾ ಇದ್ದೆ, ನಾನು ಏನು ಶ್ರೀಮಂತನಾಗಿಲ್ಲ, ನನ್ನ ಒಂದು ಕೆಲಸದ ಉದ್ದೇಶವನ್ನು ಅರಿರಿ ಅಂತ ಕನಿಕರಿಯಾಗಿ ಬೇಡ್ಕೊಳ್ತಾನೆ. ಕೊನೆಗೆ ಆ ಶೂಲಕ್ಕೇರಿಸ್ತಕ್ಕಂಥ ಶಿಕ್ಷೆ ವಾಪಸ್ ತಗೊಳ್ಳೋದೇ ಇಲ್ಲ. ಕೊನೆಗೆ ಬಸವಣ್ಣನವರ ಕನಿಕರವನ್ನು ತೋರಿಸ್ತಾರೆ. ಬಿಜ್ಜಳನಲ್ಲಿ ಹೇಳ್ತಾರೆ, ಈತನನ್ನು ಬಿಟ್ಬಿಡಿ ಇದೊಂದು ಸಾರಿ ನೋಡೋಣ, ಈತ ಮುಂದಿನ ತನ್ನ ಕಾಯಕವನ್ನು ಬದಲಾವಣೆ ಮಾಡಿಕೊಳ್ಳಿ ಅನ್ನೋ ಕನಿಕರವನ್ನು ತೋರಿಬಿಟ್ಟು ಬಿಜ್ಜಳನ ಒಪ್ಪಿಗೆಯನ್ನು ಪಡ್ಕೊಂಡ್ಬಿಟ್ಟು ಕೊನೆಗೆ ಬಸವಣ್ಣನವರು ಏನು ಮಾಡ್ತಾರೆ, ಈ ಕನ್ನದ ಮಾರಿ ತಂದೆಯನ್ನು ಆ ಶೂಲ ಶಿಕ್ ಶೂಲಕ್ಕೇರಿಸುವ ಶಿಕ್ಷೆಯಿಂದ ಇವರನ್ನು ಬಿಡಿಸ್ತಾರೆ. ಕೊನೆಗೆ ಈ ಶಿಕ್ಷಣ ಪಾರ್ ಮಾಡಿಬಿಟ್ಟು ಕೊನೆಗೆ ಈ ಕನ್ನದ ಮಾರಿ ತಂದೆಯವರ ಒಂದು ಸಂಪರ್ಕ ಅನುಭವ ಮಂಟಪಕ್ಕೆ ಆಗುತ್ತೆ. ಅನುಭವ ಮಂಟಪ ಬಸವಣ್ಣನವರ ಸಂಪರ್ಕ ಆಗುತ್ತೆ. ಬಸವಣ್ಣನವರು ಏನು ಮಾಡ್ತಾರೆ, ಈ ಕನ್ನದ ಮಾರಿ ತಂದೆಯವರಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟು ಕಳ್ಳತನ ತಪ್ಪು ಅನ್ನೋ ವಿಚಾರವನ್ನು ತಿಳಿಸಿ ಇವರನ್ನು ಬದಲಾವಣೆ ಮಾಡ್ತಾನೆ. ನೋಡಿ, ಈ ರೀತಿಯಾಗಿ ಮಾರಯ್ಯ ಅಂತಕ್ಕಂಥವನು ಕೂಡ ಅನುಭವ ಮಂಟಪದಲ್ಲಿ ಬಂದು ಬದಲಾವಣೆ ಆಗಿರ್ತಕ್ಕಂಥದ್ದು. ಹೀಗೆ ಹಲವಾರು ಜನ ಬಂದು ಬದಲಾವಣೆ ಆಗಿರ್ತಕ್ಕಂಥ ಉದಾಹರಣೆಯಲ್ಲಿ ಇಲ್ಲಿ ಕನ್ನದ ಮಾರಿ ತಂದೆಯವರು ಕೂಡ, ಇಲ್ಲಿ ಕ ಕನ್ನದ ಮಾರಯ್ಯ ಅಂತಲೂ ಕೂಡ ಈತನೂ ಕೂಡ ಕಳ್ಳತನದ ವೃತ್ತಿಯನ್ನು ಮಾಡ್ತಾ ಇದ್ದ. ಅನುಭವ ಮಂಟಪಕ್ಕೆ ಬಂದು ಬಸವಣ್ಣವರ ಸಂಪರ್ಕಕ್ಕೆ ಬಂದು ಇವರು ಕೂಡ ಕಳ್ಳತನ ವೃತ್ತಿಯನ್ನು ಬಿಟ್ಟು ಒಳ್ಳೆಯ ಶರಣಾಗಿ ಬದಲಾವಣೆಯಾದ ಅಂತಕ್ಕಂಥ ಅಂಶ ಹೇಗೆ ಬರುತ್ತೋ ಅದೇ ರೀತಿಯಾಗಿ ಕನ್ನದ ಮಾರಿ ತಂದೆಯವರ ವಿಚಾರಕ್ಕೆ ಬಂದಾಗಲೂ ಕೂಡ ಅನುಭವ ಮಂಟಪ ಮತ್ತು ಬಸವಣ್ಣವರ ಸಂಪರ್ಕದಿಂದ ಆತ ಬದಲಾವಣೆ ಆಗ್ತಾನೆ, ಮನಸ್ಸು ಪರಿವರ್ತನೆ ಆಗುತ್ತೆ, ನಿಜವಾದಂತಹ ಭಕ್ತನಾಗ್ತಾನೆ, ನಿಜವಾದಂತಹ ದಾಸೋಹ ಕಾರ್ಯಕ್ರಮ ಮಾಡ್ತಾನೆ, ನಿಜವಾದಂತಹ ಒಳ್ಳೆಯ ಕಾಯಕದೊಂದಿಗೆ ತನ್ನನ್ನು ತಾನು ಗುರುತಿಸ್ಕೊಂಡು ಒಬ್ಬ ನಿಜ ಶಿವಶರಣನಾಗಿ ಬದಲಾವಣೆ ಆಗ್ತಾನೆ. ಇಲ್ಲಿ ಈತನ ವಚನಗಳಲ್ಲಿ ಮೂರು ವಚನಗಳು ಮಾತ್ರ ಲಭ್ಯ ಇದೆ. ಕನ್ನದ ಮಾರಿತಂದೆ, ಕಳ್ಳತನ ವೃತ್ತಿಯ ಮಾರಿತಂದೆಯವರ ಮೂರು ವಚನಗಳು ಮಾತ್ರ ಇದೆ. ಮಾರನವೈರಿ ಮಾರೇಶ್ವರ ಎಂಬತಕ್ಕಂಥ ಅಂಕಿತ ನಾಮದಿಂದ ಈತ ವಚನಗಳನ್ನು ಬರೀತಿ. ಈತನ ವಚನಗಳಲ್ಲಿ ಮುಖ್ಯವಾಗಿ ಗುರುಸ್ತಕ್ಕಂಥ ಅಂಶ ಏನು ಅಂತಂದರೆ ಮನಸ್ಸನ್ನು ಜಾಗೃತ ಮಾಡ್ಕೊಳ್ಳೋದು. ಮನಸ್ಸನ್ನು ಜಾಗೃತ ಮಾಡೋದು ಅಂತಂದರೆ ಮನಸ್ಸನ್ನು ಕಲುಷಿತಗೊಂಡಿರ್ತಕ್ಕಂಥ, ಮಲಿನವಾಗಿರ್ತಕ್ಕಂಥ ಮನಸ್ಸನ್ನು ಜಾಗೃತಗೊಳಿಸಿ ಬದುಕಿನ ಉದ್ದೇಶಗಳನ್ನು ತಿಳಿಸಿ. ನೋಡಿ, ಒಬ್ಬ ಕಳ್ಳನಾಗಿ ಬದಲಾವಣೆಯಾಗಿರ್ತಕ್ಕಂಥ ಕನ್ನದ ಮಾರಿ ತಂದೆಯರ ಮುಂದಿನ ವಚನಗಳು ಮನಸ್ಸನ್ನು ಕಲುಷಿತಗೊಳ್ಕೋಬೇಡಿ, ಮನಸ್ಸನ್ನು ಶುದ್ಧವಾಗಿರಿಸಿ, ನಾವು ಬಂದಿರತಕ್ಕಂಥ ಮೂಲ ಉದ್ದೇಶಗಳನ್ನು ನೆನೆಯಿರಿ. ಅಂದರೆ ಸರಿಯಾದಂಥ ಮಾರ್ಗದಲ್ಲಿ ಬದುಕಿನ ಉದ್ದೇಶಗಳನ್ನು ಅರಿತು ಸರಿಯಾದಂಥ ಮಾರ್ಗದಲ್ಲಿ ನಡೆದಿದ್ದೇ ಆದರೆ ಆತ ಉತ್ತಮವಾಗಿರ್ತಕ್ಕಂಥ ಶರಣ, ದೇವರನ್ನು ಕಾಣಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಈ ಕನ್ನದ ಮಾರಿ ತಂದೆ ತನ್ನ ವಚನಗಳಲ್ಲಿ ಹೇಳ್ತಾ ಹೋಗ್ತಾರೆ. ಈ ರೀತಿಯಾಗಿ ಮುಂದೆ ಇದೇ ಕನ್ನದ ಮಾರಿ ತಂದೆ ಇಂತಹ ವಚನಗಳ ಮೂಲಕ ಜನಮಾನಸವನ್ನು ಗೆಲ್ತಾನೆ, ಜನರ ಮನಸ್ಸನ್ನು ಗೆಲ್ತಾನೆ, ಉತ್ತಮವಾಗಿರ್ತಕ್ಕಂಥ ಕಾಯಕ, ದೇವರು ಮೆಚ್ಚತಕ್ಕಂಥ ಕಾಯಕವನ್ನು ಮಾಡ್ತಾನೆ. ಇವತ್ತೇನೇ ಕೆಲಸ ಮಾಡಲಿ, ಸಮಾಜದಲ್ಲಿ ಮನೆ ಮಾಡ್ತಕ್ಕಂಥ ನಾವೆಲ್ಲರೂ ಕೂಡ ಕೆಲಸ ಮಾಡಲಿ, ಆದರೆ ಈ ದೇವರು ಮೆಚ್ಚತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂದರೆ ನಮ್ಮ ಕೆಲಸದಲ್ಲಿ ನಿಷ್ಠೆ ಇರಬೇಕು. ಇವತ್ತು ನೋಡಿ, ಬಹುಸಂಖ್ಯಾತರು ಏನು ಮಾಡ್ತಾರೆ, ಹಣದ ಹಿಂದೆ ಬಿದ್ದಿದ್ದಾರೆ. ಹಣ ಅಂತಕ್ಕಂಥದ್ದು ಯಾವಾಗ ಹಣ ಮನುಷ್ಯನ ಜೀವನದ ಅವಶ್ಯಕತೆಗಿಂತ ಹೆಚ್ಚು ಕೂಡಿರ್ತಕ್ಕಂಥ ಒಂದು ಕಾಯಕದಲ್ಲಿ ತಲ್ಲೀನಾಗ್ತಾನೆ, ಆತನಲ್ಲಿ ಲೋಭ ಹೆಚ್ಚಾಗುತ್ತೆ, ಮೋಹ ಹೆಚ್ಚಾಗುತ್ತೆ, ದುರಾಸೆ ಹೆಚ್ಚಾಗುತ್ತೆ, ಆತ ನಿಜವಾಗಿರ್ತಕ್ಕಂಥ ಶರಣನಾಗಲಿಕ್ಕೆ ಸಾಧ್ಯತೆ ಇಲ್ಲ. ಕಾಯಕ ತತ್ವದಿಂದ ಕಷ್ಟಪಟ್ಟು ಎಷ್ಟು ದುಡಿಮೆ ಮಾಡ್ತಾನೆ ಅಷ್ಟು ಮಾತ್ರ ತನಗೆ ಸೇರಿರ್ತಕ್ಕಂಥದ್ದು. ದುರಾಸೆಯಿಂದ ಅನ್ಯ ಮಾರ್ಗದಿಂದ ಇನ್ನೊಬ್ಬರಿಗೆ ಕಷ್ಟ ಕೊಟ್ಟು ದುಡಿಮೆ ಮಾಡ್ತಕ್ಕಂಥ ಇಂತಹ ಹಣ ಯಾವುದಕ್ಕೂ ಕೂಡ ದೇವರು ಕೂಡ ಮೆಚ್ಚೋದಿಲ್ಲ. ಹಾಗಾಗಿ ದೇವರು ಮೆಚ್ಚತಕ್ಕಂಥ ಕಾಯಕ ಕಾಯಕವನ್ನು ಮಾಡಬೇಕು ಅನ್ನೋದು ಮುಂದಿನ ಕಳ್ಳನಾಗಿ ಕಳ್ಳನಾಗಿದ್ದ ಕನ್ನದ ಮಾರಿ ತಂದೆ ಬದಲಾವಣೆಯಾದಾಗ ತನ್ನ ವಚನಗಳನ್ನು ತನ್ನ ಒಂದು ತತ್ವಗಳ ಮೂಲಕ ಹೇಳ್ತಾ ಅದನ್ನು ಜನಮಾನಸವನ್ನು ಗೆಲ್ತಾನೆ. ಹಾಗಾಗಿ ಈತನ ಆಧ್ಯಾತ್ಮಿಕ ಆಧ್ಯಾತ್ಮದ ಮಾರ್ಗಗಳನ್ನೇ ಅನಿಸ್ಕೊಂಡು ಮೂರು ವಚನಗಳನ್ನು ಬರಿತಾ ಹೋಗ್ತಾರೆ. ಈತನ ವಚನಗಳು ವೃತ್ತಿ ಧರ್ಮಕ್ಕೆ ಅನುಗುಣವಾಗಿರ್ತಕ್ಕಂಥ ವಚನಗಳನ್ನು ಅನುಭಾವಿಕ ನೆಲೆಯಲ್ಲಿ ಕಟ್ಕೊಡ್ತಾ ಹೋಗ್ತಾನೆ. ವೃತ್ತಿ ನಾವು ನೋಡಿರ್ಬೋದು, ಎಷ್ಟೋ ಗುಪ್ತ ವಚನಕಾರರು ತಮ್ಮ ವೃತ್ತಿಗೆ ಸಂಬಂಧಪಟ್ಟಂತಹ ಹಲವಾರು ಪದಗಳ ಬಳಕೆಯಿಂದ ತನ್ನ ವಚನಗಳಲ್ಲಿ ಹೇಳ್ತಾ ಹೋಗ್ತಾರೆ. ಈತನ ವಚನಗಳು ನೋಡಿ ಪ್ರಬುದ್ಧತೆ ವಚನಗಳಿಂದ ಕೂಡಿದೆ. ಒಬ್ಬ ಕಳ್ಳನಾಗಿರ್ತಕ್ಕಂಥವನು ಕೂಡ ಪ್ರಬುದ್ಧತೆ ವಚನಗಳನ್ನು ಬರೀತಾನೆ ಅಂತಂದರೆ ಅದು ಹನ್ನೆರಡನೇ ಶತಮಾನದ ಮಾತ್ರ ಸಾಕ್ಷಿಯಾಗಿ ನಿಲ್ಲುತ್ತೆ. ಬಸವಣ್ಣನವರ ಸಂಪರ್ಕಕ್ಕೆ ಬಂದ ಅತಿ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯನೆಂದು ಗುರುತಿಸಿಕೊಂಡಿರ್ತಕ್ಕಂಥ ಹಲವಾರು ಗ್ರಾಮೀಣ ಪ್ರದೇಶದ ಶರಣರು ಕೂಡ ಪ್ರಬುದ್ಧತೆ ವಚನಗಳು ಬಳಸಿದ್ದಾರೆ ಅಂತಂದರೆ ಅದು ಬಸವಣ್ಣನವರ ಸಂಪರ್ಕದಿಂದ ಮಾತ್ರ ಸಾಧ್ಯವಾಗಿತ್ತು. ಅಂತಹ ಒಂದು ಮೋಡಿ ಮಾಡ್ತಕ್ಕಂಥ ಶೈಲಿ ಅಥವಾ ಅಂಥವರಿಗೆ ಶಿಕ್ಷಣ ಕೊಡ್ತಕ್ಕಂಥ ಆ ಬಸವಣ್ಣನವರ ಒಂದು ಸಂಪರ್ಕ ಇದೆಯಲ್ಲ, ಅದು ಉತ್ತಮವಾಗಿರ್ತಕ್ಕಂಥದ್ದು, ಉನ್ನತ ಮಟ್ಟದ್ದು ಅಂತ ನಾವು ಇಲ್ಲಿ ಗುರುತಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಕನ್ನದ ಮಾರಿತಂದೆಯವರ ವಚನಗಳು ಕೂಡ ತುಂಬ ಪ್ರಬುದ್ಧತೆಯಿಂದ ಕೂಡಿದ್ವು, ತುಂಬ ಸತ್ವ ಮತ್ತು ವಿಶೇಷತೆಗಳಿಂದ ಕೂಡಿರ್ತಕ್ಕಂಥ ವಚನಗಳನ್ನು ಇವರು ಬರೀತಾ ಹೋಗ್ತಾರೆ. ಹಾಗಾಗಿ ಕನ್ನದ ಮಾರಿತಂದೆ ಮುಂದಿನ ದಿನಗಳಲ್ಲಿ ಕಳ್ಳತನದ ದಿನಗಳಲ್ಲಿ ಇರ್ತಕ್ಕಂಥ ವ್ಯಕ್ತಿನೇ ಬೇರೆ, ಮುಂದಿನ ಬದಲಾ ಬಸವಣ್ಣವರ ಸಂಪರ್ಕಕ್ಕೆ ಬಂದ ನಂತರ ಆ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿನೇ ಬೇರೆ. ಹಾಗಾಗಿ ಪ್ರಬುದ್ಧತೆಯ ಒಬ್ಬ ವಚನಕಾರರಾಗಿ ಇವರು ಗುರುತಿಸ್ಕೊಳ್ತಾರೆ. ಇಲ್ಲಿ ಇವರ ಒಂದು ವಚನವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಊರ ಕನ್ನವನ್ನಿಕ್ಕಿ ನೀರ ಕದ್ದೆನು, ಓ ಹಾಗ ಆರು ಅರಿಯರು, ಬಾ ಹಾಗ ಎಲ್ಲರೂ ಅರಿವರು, ಅರಿದರಲ್ಲ ಎಂದು ಸುರಿದ ನೀರು ಹಾಕಿದ ಮಡಕೆಯ ಗನ್ ಕನ್ನಗತ್ತಿಯ ಕೈಯಲ್ಲಿದೆ, ಅಂಗ ಸಿಕ್ಕಿತ್ತು ಮನದಂಗ ದೂರ ಮಾರೇಶ್ವರ. ನೋಡಿ, ಈ ವಚನಗಳಲ್ಲಿ ಕೂಡ ತಾನು ಹಾಕಿರ್ತಕ್ಕಂಥ ಕನ್ನದ ಬಗ್ಗೆ, ಕಳ್ಳತನದ ಬಗ್ಗೆ ಅದೇ ಪದವನ್ನು ಬಳಸ್ತಾರೆ. ವೃತ್ತಿಯ ಕಾಯಕಕ್ಕೆ ಸಂಬಂಧಿಸಿರ್ತಕ್ಕಂಥ ವಚನ. ಅಂದರೆ ಇಲ್ಲಿ ದೇಹ ಎಂಬ ದೇವಾಲಯಕ್ಕೆ ಕನ್ನವನ್ನು ಹಾಕಿ ಅಮೃತ ನೀರು ಅಂತಂದರೆ ಅಮೃತ, ಇಲ್ಲಿ ನೀರನ್ನು ಕದಿಯಲಾಗದೆ ಅಂದರೆ ದೇಹ ಎಂಬತಕ್ಕಂಥ ದೇವಾಲಯಕ್ಕೆ ಕನ್ನವನ್ನು ಹಾಕಿ ಅಮೃತವನ್ನು ತೆಗೆಯಲಾರದೆ ಅಂದರೆ ನೀರು ಅಂತಕ್ಕಂಥದ್ದು ಇಲ್ಲಿ ಅಮೃತ ಕಲಶ. ಇಲ್ಲಿ ಅಮೃತ ಕಲಶ ಅಂದರೆ ಮನಸ್ಸಿನಲ್ಲಿರ್ತಕ್ಕಂಥ ಅಮೃತವನ್ನು ಕದಿಬೇಕಾಗುತ್ತೆ ಅಂತಕ್ಕಂಥದ್ದು. ಇಲ್ಲಿ ಅಮೃತ ಅಂತಂದರೆ ಪ್ರಾಣ. ಈ ಪ್ರಾಣವನ್ನು ಬಿಟ್ಟು ಹೋಗು, ಈ ದೇಹದಿಂದ ಪ್ರತಿಯೊಬ್ಬರ ಪ್ರಾಣ ಕೂಡ ಒಂದಲ್ಲ ಒಂದು ದಿನ ಬಿಟ್ಟು ಹೋಗುತ್ತೆ ಅಲ್ವಾ. ಇದು ಯಾರಿಗೂ ಕೂಡ ಹೇಳೋದಿಲ್ಲ. ಇವತ್ತು ನಾನು ಇರ್ತೀನಿ, ಈ ದೇಹ ಎಂಬತಕ್ಕಂಥ ದೇವಾಲಯದಲ್ಲಿ ಇರ್ತಕ್ಕಂಥ ಅಮೃತ ಎಂತಕ್ಕಂಥ ಈ ಪ್ರಾಣ ಪಕ್ಷಿ ಇದೆಯಲ್ಲ, ಅದು ಯಾವತ್ತಾದರೂ ಬಿಟ್ಟು ಹೋಗ್ಬೋದು. ಬಿಟ್ಟು ಹೋಗ್ಬೇಕಾದ್ರೆ ನಾನು ಬಿಟ್ಟು ಹೋಗ್ತೀನಿ, ನೀನು ಎಚ್ಚರದಿಂದಿರು, ಅದು ನನ್ನನ್ನು ಕಾಪಾಡ್ಕೊ ಅಂತ ಹೇಳಲ್ಲ. ಅಥವಾ ಬರುವಾಗ ಇನ್ನೊಂದು ಆತ್ಮವನ್ನು ಇನ್ನೊಂದು ದೇಹವನ್ನು ಪ್ರವೇಶ ಮಾಡ್ಬೇಕಾದ್ರೆ ಆತ್ಮ ನಾನು ಬರ್ತೀನಿ ಅಂತಲೂ ಕೂಡ ಹೇಳೋದಿಲ್ಲ. ಹಾಗೆ ದೇಹಕ್ಕೆ ಪ್ರಾಣ ಬಂದು ಹೋಗುವಾಗ ಎಲ್ರಿಗೂ ಅದ್ರ ಬಗ್ಗೆ ನಮಗೆ ಪ್ರಾಣದ ಬಗ್ಗೆ ಹೇಳ್ತೆ ಅಂದರೆ ಮಗು ಮಗು ಹುಟ್ಟುವಾಗ ನಮಗೆ ಅರಿವಾಗುತ್ತೆ, ಆದರೆ ಪ್ರಾಣ ಹೋಗುವಾಗಲೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅರಿವು ಬರುತ್ತೆ. ಜಡ ದೇಹಕ್ಕೆ ಅಂದರೆ ಪ್ರಾಣಿಯ ಈ ಜಡ ದೇಹಕ್ಕೆ ಪ್ರಾಣ ಅಂತಕ್ಕಂಥದ್ದು ಸೇರಿದಾಗ ಹೇಗೆ ಚೈತನ್ಯ ಸೇರುತ್ತೋ, ಆ ಆ ಮಾಂಸದ ಮುದ್ದೆಯನ್ನು ಮಗುವಾಗಿ ಹುಟ್ಟಿದಾಗ ಅದನ್ನು ಎತ್ತಿ ಮುದ್ದಾಡ್ತೀವಿ. ಆ ಮಗು ಅಂತಂದು ಅದರ ಸೌಂದರ್ಯವನ್ನು ನೋಡಿ ನಾವು ಕೂಡ ಸವಿತೀವಿ, ಮಮಕಾರವನ್ನು ಬೆಳೆಸ್ತೀವಿ, ಕರುಣೆಯನ್ನು ಬೆಳೆಸ್ಕೊಳ್ತೀವಿ. ಆದರೆ ಈ ಅಮೃತ ಎಂಬತಕ್ಕಂಥ ನೀರು ಯಾರಿಗೂ ತಿಳಿಯಬಾರದು. ಅಂದರೆ ಇಲ್ಲಿಯೇ ಸುರಿದು ಹೋಗ್ತಕ್ಕಂಥದ್ದು. ಅಂದರೆ ಇಲ್ಲಿ ಪ್ರಾಣ ಪಕ್ಷಿ, ಇಲ್ಲಿ ಹುಟ್ಟಿರ್ತಕ್ಕಂಥ ಪ್ರಾಣ ಪಕ್ಷಿ ಮಗುವಾಗಿ ಇನ್ನೊಂದು ಆತ್ಮವನ್ನು ಸೇರಿರ್ತಕ್ಕಂಥ ಪ್ರಾಣ ಪಕ್ಷಿ ಉತ್ತಮ ಕಾರ್ಯಗಳ ಮೂಲಕ ಇಲ್ಲಿಯ ನೀರನ್ನು ಇಲ್ಲಿಯೇ ಸುರಿದು ಹೋಗುವೆ ಅಂತಕ್ಕಂಥ ಒಂದು ಅಂಶದಿಂದ ಇಲ್ಲಿ ಹೇಳ್ತಾ ಹೋಗ್ತಾ, ಅಂದರೆ ದೇವರು ಇದ್ದಾನೆ, ನಾವು ದೇವರು ಇದ್ದಾನೆ ಅಂತಂದರೆ ನಾವು ಅಮೃತವನ್ನು ಬೇರೆಯವರಿಗೆ ಒಂದು ಉತ್ತಮ ಕಾರ್ಯಕ್ರಮದ ಮೂಲಕ, ಕಾರ್ಯದ ಮೂಲಕ ಅದನ್ನು ಉಣಬಡಿಸೋಕ್ಕೂ ಒಳ್ಳೆಯ ಮಾರ್ಗಗಳನ್ನು ಅನುಸರಿಸಬೇಕು ಅಂತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ತತ್ವ ಇವ್ರದ್ದಾಗಿತ್ತು. ಇಲ್ಲಿ ಮೂರೇ ವಚನಗಳು ಸಿಕ್ಕಿದ್ರೂ ಕೂಡ ಆಧ್ಯಾತ್ಮಿಕ ನಿಲುವು ಮತ್ತು ಗೂಢಾರ್ಥದಿಂದ ನೋಡಿ ಕಳ್ಳತನದ ಒಂದು ವಿಶೇಷತೆಯನ್ನು ವರ್ಣನೆ ಮಾಡಬೇಕಾದ್ರೆ ಕೊನೆಗೆ ದೇಹ, ದೇವಾಲಯ, ಪ್ರಾಣ ಪಕ್ಷಿ, ಇಲ್ಲಿ ಮಾಡ್ತಕ್ಕಂಥ ಕಾಯಕ, ನಾವು ಈ ಕಾಯಕದಿಂದ ಹೇಗೆ ಆಧ್ಯಾತ್ಮದೊಳಗೆ ಸಾಗಿಸಬೇಕು ಅಂತಕ್ಕಂಥ ಒಂದು ಅಂಶವನ್ನು ಹೇಳಿದರು. ಅದೇ ರೀತಿಯಾಗಿ ಸಿಕ್ಕಿರತಕ್ಕಂಥ ಮೂರು ವಚನಗಳಲ್ಲಿ ಒಂದು ಆಧ್ಯಾತ್ಮಿಕ ಪರಿಕಲ್ಪನೆಯನ್ನು ಕಟ್ಕೊಡ್ತಾ ಹೋಗ್ತಾರೆ. ಇನ್ನೊಂದು ನಾನು ಹೇಳ್ತಾ ಹೋಗ್ತೀನಿ, ಇನ್ನೊಂದು ಅವರ ವಚನವನ್ನು ಸ್ಮರಿಸ್ತೀನಿ. ಎನ್ನ ಕನ್ನಗತ್ತಿಯ ಒಡೆಯಂಗೆ ಅಡನರಿಯದೆ ಕೋಡಗವ ಬಲಿಯ ನಿಕ್ಕಿದೆ, ಎನ್ನ ಮಾತಾಪಿತರ ಮೀಸಲ ನಿಕ್ಕದೆ ಇಷ್ಟಕ್ಕೆ ಎನಗೆ ಕನ್ನ ಕರ್ತು ಕೂರ್ತು ಬಾರದಿದ್ದಡೆ ಮಾರನ ವೈರಿ ಮಾರೇಶ್ವರನಿಲ್ಲ ಎಂದೇ. ಅಂದರೆ ಈತನ ವಚನಗಳಲ್ಲಿ ಕನ್ನ ಹಾಕುವ ಆಯುಧ, ಆಯುಧ ಅಂತಂದರೆ ಇಲ್ಲಿ ಕನ್ನಗತ್ತಿ, ಗತ್ತಿ ಅಂತಂದರೆ ಇಲ್ಲಿ ಕನ್ನ ಮಾಡಬೇಕಾದ್ರೆ ಬಳಸ್ತಕ್ಕಂಥ ಕೆಲವು ತಮ್ಮ ಆತ್ಮರಕ್ಷಣೆ ಬಳಸ್ತಕ್ಕಂಥ ಆಯುಧ ಇದೆಯಲ್ಲ, ಅಲ್ಲಿ ಈಗ ನಾನು ಅದನ್ನು ದೇವರಿಗೆ ಸಮರ್ಪಣೆ ಮಾಡಿಬಿಟ್ಟಿದ್ದೀನಿ, ಅದನ್ನೆಲ್ಲ ಸಮರ್ ಸಂಪೂರ್ಣವಾಗಿ ತಿರಸ್ಕರಿಸಿ ತ್ಯಜಿಸಿ ದೇವರಿಗೆ ಅರ್ಪಿಸಿದ್ದೇನೆ. ಅಂದರೆ ಮನಸ್ಸಿನಲ್ಲಿರ್ತಕ್ಕಂಥ ಮಂಗನಾಟ ಇದೆಯಲ್ಲ, ದೇವರಿಗೆ ಬಲಿ ಕೊಟ್ಟು ಅದನ್ನು ಕೂಡ ತ್ಯಜಿಸಬೇಕಾಗಿದೆ. ಅಂದರೆ ಮನಸ್ಸನ್ನು ನಿಶ್ಚಲವಾಗಿರಬೇಕು ಅಂದರೆ ಮನಸ್ಸು ಹೇಳ್ತಕ್ಕಂಥ ಮಂಗನಾಟಗಳನ್ನು ಕೂಡ ನಾವು ತ್ಯಜಿಸಬೇಕಾಗುತ್ತೆ. ಯಾವ ರೀತಿ ಕಳ್ಳತನ ಮಾಡಬೇಕಾದ್ರೆ ತನ್ನ ಆಯುಧಗಳನ್ನು ನಾವು ತ್ಯಜಿಸಿ ಒಳ್ಳೆಯವನಾಗಿರಬೇಕಾದ್ರೆ ಹಾಗೆ ಅದಷ್ಟಕ್ಕೆ ಸಾಲದಾಗಲ್ಲ, ಕೊನೆಗೆ ಪರಿವರ್ತನೆ ಆಗಬೇಕಾಗುತ್ತೆ. ಮನಸ್ಸಿನಲ್ಲಿರ್ತಕ್ಕಂಥ ಮಂಗಾಟಗಳನ್ನು ತ್ಯಜಿಸಿ ದೇವರ ಜೊತೆಗೆ ಮನಸ್ಸು ನಿಶ್ಚಲ ನಿಶ್ಚಲವನ್ನಾಗಿ ಮಾಡ್ಕೋಬೇಕಾಗುತ್ತೆ. ತಂದೆ ತಾಯಿಗಳಿಗೆ ಬಂದಿರತಕ್ಕಂಥ ಬಂದಿರ್ತಕ್ಕ ಈ ದೇಹ ಇದೆಯಲ್ಲ, ಅದು ದೇವರಿಗೆ ಮೀಸಲಾಗಿರ್ತಕ್ಕಂಥ ದೇಹ. ಎಷ್ಟು ಇಷ್ಟಕ್ಕೂ ಕೂಡ ನನ್ನ ಕಾಯಕದಲ್ಲಿ ಸರಿ ಬರದೇ ಇದ್ದರೆ, ತೃಪ್ತಿ ಸಿಗದೇ ಇದ್ದರೆ ಅದನ್ನು ದೇವರಿಲ್ಲ ಎನ್ನುತ್ತೇನೆ ಅಂತಕ್ಕಂಥ ಮಾತನ್ನು ಇಲ್ಲಿ ಕನ್ನದ ಮಾರಿ ತಂದೆಯವರು ಹೇಳ್ತಾ ಹೋಗ್ತಾರೆ. ಅಂದರೆ ತನ್ನ ಮನಸ್ಸಿನ ಇಂಗಿತವನ್ನು ಹೇಗೆ ಕಳ್ಳತನದ ಜೊತೆ ಸಮೀಕರಿಸಿ ಬರೀತಾ, ಹೇಗೆ ಕಳ್ಳತನ ಬಿಡಬೇಕು ಅಂತಂದರೆ ನಮ್ಮ ಆಯುಧಗಳನ್ನು ತ್ಯಜಿಸಿ ಒಳ್ಳೆ ಕಾರ್ಯದೆಡೆಗೆ ಮಾಡಬೇಕಾಗುತ್ತೋ, ಅದೇ ರೀತಿ ದೇಹದಲ್ಲಿರ್ತಕ್ಕಂಥ ಮಂಗನಾಟ ಎಂಬತಕ್ಕಂಥ ಆಯುಧಗಳನ್ನು ಕೂಡ ತ್ಯಜಿಸಿ ದೇವರಿಗೆ ಆತ್ಮಶುದ್ಧಿಯನ್ನು ಮಾಡ್ಕೋಬೇಕು, ಮನಸ್ಸನ್ನು ಶುದ್ಧಿ ಮಾಡ್ಕೋಬೇಕು. ಇಲ್ಲಾಂದರೆ ದೇವರನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಅಂಶವನ್ನು ಹೇಳ್ತಾ ಹೋಗ್ತಾರೆ. ಇನ್ನೊಂದು ಒಂದು ವಚನವನ್ನು ನಾನು ಸ್ಮರಿಸ್ತಿದ್ದೀನಿ. ಕತ್ತಲೆಯಲ್ಲಿ ಕನ್ನವನ್ನಿಕ್ಕಿದೆಡೆ ಎನಗೆ ಕತ್ತಿಯ ಕೊಟ್ಟ ಕರ್ತುವಿಗೆ ಭಂಗ, ಅವರು ಮೆರೆದಿರ್ದಲ್ಲಿ ಮನೆಯ ಹೊಕ್ಕೆಡೆ ಎನ್ನ ಚೋರತನವ ಅರಿಕೆಗೆ ಭಂಗ, ಮೆರೆದಿದ್ದವರ ಎಬ್ಬಿಸಿ ಅವರಿಗೆ ಅವರೊಡವೆಯ ತೋರಿ ಎನ್ನೊಡವೆಯ ತಂದೆ ಮಾರನ ವೈರಿ ತಂದೆ ಮಾರೇಶ್ವರ. ಮತ್ತೆ ಇಲ್ಲಿ ಕಳ್ಳತನದ ಕಾಯಕವನ್ನು ಹೇಳ್ತಾ ಹೋಗ್ತಾರೆ. ಅಂದರೆ ರಾತ್ರಿಯಲ್ಲಿ ಸಾಮಾನ್ಯವಾಗಿ ಕಳ್ಳತನ ಮಾಡೋದು ರಾತ್ರಿಯಲ್ಲಿ, ಕನ್ನ ಇಕ್ತಕ್ಕಂಥದ್ದು ಕೂಡ ರಾತ್ರಿಯಲ್ಲಿ. ಅಲ್ಲಿ ಕಳ್ಳತನ ಮಾಡೋಕ್ಕೆ ಹೋದರೆ ಕೊಟ್ಟಿರ್ತಕ್ಕಂಥ ಕತ್ತಿಯನ್ನು ದೇವರಿಗೆ ಇಡ್ತೀನಿ ಅಂದರೆ ಕಳ್ಳರ ಮನೆಯನ್ನು ಹೊಕ್ಕಿದ ತಕ್ಷಣ ನಾವು ಕಳ್ಳತನದ ಕಾಯಕವನ್ನು ಮಾಡಬೇಕಾಗುತ್ತೆ. ಮಲಗಿದ್ದವರನ್ನು ಎಚ್ಚರಿಸಿ ಅವರ ಮನೆಗೆ ವಸ್ತು ಒಡವೆ ವಸ್ತುವನ್ನು ತೋರಿಸ್ಬಿಟ್ಟು ನಾನು ಕಳ್ಳತನ ಮಾಡ್ತಾಯಿದ್ದೀನಿ, ನಾನು ದೇ ಈ ವಸ್ತುಗಳನ್ನು ತೆಗೆದುಕೊಂಡು ದೇವರಿಗೆ ಅರ್ಪಿಸ್ತಾ ಇದ್ದೀನಿ, ನಿಮ್ಮ ಮನೇಲಿ ಕಳ್ಳತನ ಮಾಡ್ತೀನಿ ಅಂದರೆ ದಾಸೋಹ ಮಾಡ್ತೀನಿ ಅಂತಂದರೆ ಯಾರು ಕೂಡ ಅದನ್ನು ಒಪ್ಪೋದಿಲ್ಲ. ಹಾಗಾಗಿ ಇಲ್ಲಿ ಕನ್ನಕದ ಮಾರಿಕರಿಂದ ಏನು ಮಾಡ್ತಾರೆ, ಇಲ್ಲಿ ಅಜ್ಞಾನ ಎಂಬತಕ್ಕಂಥ ಅಂದರೆ ಸಾಂಕೇತಿಕ ರೂಪದಲ್ಲಿ ಇದನ್ನು ಬಳಸ್ತಾರೆ. ಅಜ್ಞಾನ ಎಂಬತಕ್ಕಂಥ ಪರವಸ್ತುವನ್ನು ಕದ್ದು ಅವರಲ್ಲಿ ಜ್ಞಾನವನ್ನು ಅರಿವಿನ ಉಂಟು ಮಾಡಬೇಕು. ಅಲ್ಲಿ ಕದಿಬೇಕು, ಏನನ್ನು ಕದಿಬೇಕು ಅಂದರೆ ಅಜ್ಞಾನ ಎಂಬತಕ್ಕಂಥ ವಸ್ತುವನ್ನು ಕದ್ದು ಅವರನ್ನು ಎಬ್ಬಿಸ್ಬೇಕು. ನಾವು ಹೇಗೆ ಒಬ್ಬ ಮನೆಗೆ ಕಳ್ಳತನ ಮಾಡೋಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಮನೆಯವರನ್ನು ಎಚ್ಚರಿಸಿ ಈ ಒಡವೆಗಳನ್ನು ತೆಗೆದುಕೊಂಡು ನಾನು ದಾಸೋಹ ಮಾಡ್ತೀನಿ ಎಂದ ಹಾಗೆ ಅಂಥವರ ಅವನ್ನು ಎಬ್ಬಿಸಿ ಅವರಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕದ್ದು ಜ್ಞಾನವನ್ನು ಕೊಟ್ಟು ಅರಿವಿನ ಜ್ಞಾನವನ್ನು ಉಂಟು ಮಾಡಬೇಕು ಅಂತಕ್ಕಂಥ ವಚನದ ಭಾವ ಈ ಸಾಲಿನಲ್ಲಿ ಬರ್ತಾ ಇದೆ. ಒಟ್ಟಾರೆ ನೋಡಿ, ಮೂರು ವಚನಗಳಲ್ಲಿದ್ದರೂ ಕೂಡ ಆ ಮೂರು ವಚನಗಳಲ್ಲೂ ಕೂಡ ಕಾಯಕದ ಜೊತೆ ಜೊತೆಗೆ ಅನುಭಾವಿಕ ವಚನಗಳನ್ನು ಇಲ್ಲಿ ಕನ್ನದ ಮಾರಿ ತಂದೆಯವರು ಹೇಳ್ತಾ ಹೋಗ್ತಾರೆ. ಇಲ್ಲಿ ಕಳ್ಳತನದ ವೃತ್ತಿಯಲ್ಲಿದ್ದರೂ ಕೂಡ ಪ್ರಾರಂಭದಲ್ಲಿ ಕಳ್ಳತನದ ವೃತ್ತಿಯನ್ನು ಹೊಂದಿರತಕ್ಕಂಥ ಕನ್ನದ ಮಾರಿ ತಂದೆಯವರು ನಂತರ BASAVANNA ನವರ ಸಂಪರ್ಕಕ್ಕೆ ಬಂದು ಬದಲಾವಣೆ ಆಗ್ತಾರೆ. BASAVANNA ನವರ ಸಂಪರ್ಕ, ಅನುಭವ ಮಂಟಪದ ಸಂಪರ್ಕದಲ್ಲಿ ಉತ್ತಮ ವಿಚಾರಗಳನ್ನು, ಚಿಂತನ ಮಂಥನಗಳನ್ನು ಮಾಡಿಕೊಂಡು ಒಬ್ಬ ನಿಜವಾದಂಥ ಶರಣನಾಗಿ ಬದಲಾವಣೆ ಆಗ್ತಾರೆ. ಮೂರು ವಚನಗಳಲ್ಲಿ ಈ ಕಳ್ಳತನದ ವೃತ್ತಿಯ ಜೊತೆ ಜೊತೆಗೆ ಜೀವನದ ಅನುಭಾವಿಕ ಒಂದು ದರ್ಶನವನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಥರ ವಚನಗಳಲ್ಲಿ ಒಂದು ಪ್ರೌಢಿಮೆಯ ಅಂಶವನ್ನು ಕಾಣ್ಬೋದು. ಕಳ್ಳತನದ ಕಾಯಕದ ಒಂದು ಅಂಶವನ್ನು ಮರೆತಿದ್ರೂ ಕೂಡ ಅನುಭವದ ಆಧಾರದ ಮೇಲೆ ಹತ್ತು ಹಲವಾರು ವಚನಗಳನ್ನು, ಹತ್ತು ಹಲವಾರು ಮೂರು ವಚನಗಳು ನಮಗೆ ಸಿಕ್ಕಿದೆ. ಬಹುಶಃ ಇನ್ನೂ ಬರೆದಿರ್ತಕ್ಕಂಥ ವಚನಗಳು ಕಲ್ಯಾಣ ಕ್ರಾಂತಿಯಲ್ಲಿ ಎಷ್ಟೋ ವಚನಗಳು ನಾಶವಾಗಿರ್ಬೋದು. ಹಾಗಾಗಿ ಇಲ್ಲಿ ನಮಗೆ ಸಂಶೋಧನೆಯಲ್ಲಿ ಸಿಕ್ಕಿರ್ತಕ್ಕಂಥ ಮೂರು ವಚನಗಳಲ್ಲಿ ಒಂದು ಸಮಾಜವನ್ನು ಶುದ್ಧೀಕರಿಸಿ ಮಾಡ್ತಕ್ಕಂಥ ಕೆಲಸವನ್ನು ಹೇಗೆ ತಾನು ಕಳ್ಳತನ ವೃತ್ತಿಯಲ್ಲಿ ಇರ್ತ ಇದ್ದಾಗ ಮಾಡದಿರ್ತಕ್ಕಂಥ ತಪ್ಪನ್ನು ತನ್ನ ಅನುಭವವನ್ನು ಮರೆತು ಮತ್ತೆ ಅದನ್ನು ಜನರನ್ನು ಜಾಗೃತಿಗೊಳಿಸ್ತಕ್ಕಂಥ ಕಾಯಕದಲ್ಲಿ ಕನ್ನಡ ಕಾರ್ಯಕ್ರಮ ಕನ್ನಡ ಮಾರಿತಂದೆ ಯಶಸ್ವಿ ಆಗ್ತಾರೆ. ಸಮಾಜವನ್ನು ಶುದ್ಧೀಕರಣ ಮಾಡಲಿಕ್ಕೆ, ಮನಸ್ಸನ್ನು ಶುದ್ಧಿಯಾಗಿರಿಸಲಿಕ್ಕೆ ಇವರ ವಚನಗಳೆಲ್ಲವೂ ಕೂಡ ಉತ್ತರವಾಗಿ ನಮಗೆ ನಿಲ್ಲಿಸುತ್ತೆ. ಅಂದರೆ ಇಲ್ಲಿ ಅರಿವಿನ ಮಹತ್ವವನ್ನು, ಮನಸ್ಸನ್ನು ಶುದ್ಧಿಗೊಳಿಸಿ ಅರಿವಿನ ಮಹತ್ವವನ್ನು ಹಂಚಿದ್ದು ನಮ್ಮ ಕನ್ನಡ ಮಾರಿತಂದೆ ಅಂತ ಹೇಳಬೇಕು. ಒಟ್ಟಾರೆ ಈ ಮೂಲಕ ತಾನು ಕಳ್ಳತನದ ವೃತ್ತಿಯಿಂದ ಮನಪರಿವರ್ತನೆಯಾಗಿ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ, ಅಂದರೆ ಕಳ್ಳತನ ವೃತ್ತಿಯಲ್ಲೂ ಕೂಡ ಆತ ಒಂದು ದುರುದ್ದೇಶ ಇರಲಿಲ್ಲ ಅಂತಕ್ಕಂಥದ್ದು ಕೂಡ ಗುರುತಿಸಿದ್ದು ಕೂಡ ನಂತರದಲ್ಲಿ ಅದನ್ನು ಬದಲಾವಣೆಗೆ ಮನಸ್ಸನ್ನು ಶುದ್ಧಿ ಮಾಡ್ತಕ್ಕಂಥ ಕಾಯಕದಲ್ಲಿ ನಿರತರಾಗಿದ್ದ. ಹೀಗೆ ಒಟ್ಟಾರೆ ಸಾಮಾನ್ಯ ವೃತ್ತಿಯಿಂದ ಬಂದಿರತಕ್ಕಂಥ ಕನ್ನಡ ಮಾರಿ ತಂದೆಯವರು ಕಳ್ಳತನ ವೃತ್ತಿಯಲ್ಲಿದ್ದಾಗಲೂ ಕೂಡ ಯಾವುದೇ ಸ್ವಾರ್ಥ ಮತ್ತು ದುರುದ್ದೇಶಗಳಲ್ಲಿರದೆ ಮಾಡದಿದ್ದರೂ ಕೂಡ ಕೊನೆಗೆ ಬಿಜ್ಜಳನ ಒಂದು ಶಿಕ್ಷೆಗೆ ಗುರಿಯಾಗಿ ಮನಸ್ಸು ಪರಿವರ್ತನೆಯಾಗಿ BASAVANNA ನವರ ಸಂಪರ್ಕದಲ್ಲಿ ಮನಸ್ಸು ಪರಿವರ್ತನೆಯಾಗಿ ಒಂದು ಉತ್ತಮ ಸಮಾಜ ಸಿದ್ಧುವಲ್ಲಿ ಈತನ ಪ್ರಯತ್ನನೂ ಕೂಡ ಮಾಡ್ತಾನೆ. ಹಾಗಾಗಿ ಸಮಾಜಮುಖಿಯಾಗಿರ್ತಕ್ಕಂಥ ಕನ್ನಡ ಮಾರಿ ತಂದೆಯವರನ್ನು ನಾವು ಇಲ್ಲಿ ಕಾಣ್ಬೋದು. ಇವತ್ತಿನ ಒಂದು ಶರಣ ಚರಿತಾಮೃತ ಕಾರ್ಯಕ್ರಮದಲ್ಲಿ ಈ ಕನ್ನಡ ಮಾರಿತಂದೆಯವರ ಪರಿಚಯವನ್ನು ಕೂಡ ನಾವು ಮಾಡಿಕೊಂಡ್ವಿ. ಮುಂದಿನ ದಿನಗಳಲ್ಲಿ ಮತ್ತೊಬ್ಬ ಗುಪ್ತ ವಚನಕಾರರೊಂದಿಗೆ ನಿಮ್ಮ ಮುಂದೆ ಇರ್ತೀನಿ. ಬಹುಶಃ ಇಂದಿನ ಒಂದು ಸಂಚಿಕೆ ಮಾಹಿತಿ ನಿಮಗೆಲ್ಲರಿಗೂ ಕೂಡ ತೃಪ್ತಿ ಕೊಟ್ಟಿದೆ ಅಂತ ಭಾವಿಸ್ತೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.